ಹಾಯ್ ಫ್ರೆಂಡ್ಸ್, ಸರಳ ಮದುವೆ ಆಗೋರಿಗೆ ಉಚಿತ 50,000 ರೂಪಾಯಿ ಸಿಗುತ್ತದೆ. ಇದು ಸರ್ಕಾರದ ಹೊಸ ಯೋಜನೆ. ಇದು ಏನಂತ ಹೇಳ್ತೀವಿ, ತಪ್ಪದೇ ವಿಡಿಯೋವನ್ನು ಕೊನೆಯ ತನಕ ನೋಡಿ. ಹೌದು, ನವ ದಂಪತಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಸರಳವಾಗಿ ಮದುವೆ ಆಗುವಂಥವರಿಗೆ ಸರ್ಕಾರದಿಂದ 50,000 ರೂಪಾಯಿ ಸಿಗುತ್ತೆ. ಹಾಗಾದರೆ ಯಾರಿಗೆಲ್ಲ ಈ ಒಂದು ಯೋಜನೆಯ ಭಾಗ್ಯ ಇದೆ ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ, ಬನ್ನಿ. ಮೊದಲನೇದಾಗಿ ನೀವು ಮದುವೆಯಾಗಿ ಒಂದು ವರ್ಷ ಆಗಿರಬೇಕು. ಎಲ್ಲ ಜಾತಿಯವರಿಗೂ ಈ ಒಂದು ಯೋಜನೆಯ ಲಾಭ ಸಿಗುವುದಿಲ್ಲ. ಓನ್ಲಿ SC ST ಅಭ್ಯರ್ಥಿಗಳಿಗೆ ಮಾತ್ರ ಈ ಒಂದು ಯೋಜನೆಯ ಲಾಭ ಸಿಗುತ್ತದೆ. 50,000 ರೂಪಾಯಿಯನ್ನು ನೀವು ಸಹಾಯಧನವಾಗಿ ನಿಮಗೆ ಸರ್ಕಾರ ಕೊಡುತ್ತದೆ. ನೀವು ದೇವಸ್ಥಾನ ಅಥವಾ ಸಮುದಾಯ ಸಂಘಗಳಲ್ಲಿ ಅಥವಾ ಸಾಮೂಹಿಕ ವಿವಾಹ ಆಗಿದ್ದರೆ ನಿಮಗೆ ಸಹಾಯಧನ ಸಿಗುತ್ತದೆ. ಈ ಒಂದು ದೇವಸ್ಥಾನ ಅಥವಾ ಸಮುದಾಯ ಸಂಘಗಳು ಸಾಮೂಹಿಕ ವಿವಾಹ ಮಾಡಿಸುವವರು ಕೂಡ ಈ ಒಂದು ಯೋಜನೆಗೆ ಅಪ್ಲೈ ಮಾಡಿದರೂ ಕೂಡ ನಿಮಗೂ ಸಹಾಯಧನ 2,000 ರೂಪಾಯಿ ಸಿಗುತ್ತದೆ. ಇನ್ನು ಎಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಇಲ್ಲಿ ವೆಬ್ಸೈಟಲ್ಲಿ ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವ ಈ ಒಂದು ವೆಬ್ಸೈಟ್ಗೆ ಭೇಟಿ ಕೊಟ್ಟು ಅರ್ಜಿ ಸಲ್ಲಿಸಿದರೆ ನಿಮಗೆ ಸರ್ಕಾರದಿಂದ 50,000 ರೂಪಾಯಿ ಸಿಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾರಿಗೆಲ್ಲ ಈ ಒಂದು ವಿಡಿಯೋ ಹೆಲ್ಪ್ ಆಗುತ್ತೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. Finally, thanks for watching, friends.